ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋವನ್ನ ಶುರು ಮಾಡ್ತೀನಿ. ಇವತ್ತು ನಮ್ಮ ವಿಡಿಯೋದ ಸ್ಪೆಷಲ್ kosambari. ಕ್ಯಾರೆಟ್ ಹಾಗೂ ಕಾಯಿ ಇಲ್ಲದೆ ಯಾವ ರೀತಿ ಸಿಂಪಲ್ ಆಗಿ ಇರೋ ಐಟಮ್ಗಳಲ್ಲೇ kosambari ಮಾಡಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೀನಿ. ಇವಾಗ ಸದ್ಯಕ್ಕೆ ಇರೋ ಪದಾರ್ಥಗಳಲ್ಲೇ ಕಡಿಮೆ ಐಟಮ್ಗಳಲ್ಲೇ ಯಾವ ರೀತಿ kosambari ಮಾಡಬಹುದು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಇದು kosambari ಪಾರ್ಟ್ 1 ಆಗಿರುತ್ತೆ. ಪಾರ್ಟ್ 2 ಅತಿ ಶೀಘ್ರದಲ್ಲೇ ಹಾಕ್ತೀನಿ. ಹಾಗಾದ್ರೆ ಸಿಂಪಲ್ ಆಗಿ ಹೇಗೆ ಕೋಸಂಬರಿಯನ್ನ ಮಾಡೋದು ಅಂತ ನೋಡೋಣ. kosambari ಮಾಡೋದಕ್ಕೂ ಮುಂಚೆ ಹೆಸರು ಬೇಳೆಯನ್ನ 10ರಿಂದ 15 ನಿಮಿಷಗಳ ಕಾಲ ನೆನೆಸಿಡ್ಬೇಕಾಗುತ್ತೆ. ನಾನು ಕೂಡ ನೆನೆಸ್ಕೊಂಡಿದ್ದೀನಿ. ನಾನಿಲ್ಲಿ kosambari ಮಾಡೋದಕ್ಕೆ ಬಳಸ್ತಾ ಇದ್ದೀನಿ ಒಂದು ಈರುಳ್ಳಿ, 2 ಹಸಿರು ಮೆಣಸಿನಕಾಯಿ, ಅರ್ಧ ಸೌತೆಕಾಯಿ, ಹಾಗೆ ನೆನೆಸಿಟ್ಟಿರುವ ಹೆಸರು ಬೇಳೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟನ್ನ ಬಳಸ್ಕೊಂಡು ನಾನು ಸಿಂಪಲ್ ಆಗಿ ಕೋಸಂಬರಿಯನ್ನ ಹೇಗೆ ತಯಾರು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಸೌತೆಕಾಯಿ ಎಳೆದಿದ್ರೆ kosambari ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ನಾನು ತಗೊಂಡಿರೋ ಸೌತೆಕಾಯಿ ತುಂಬ ಏನು ಎಳೆದು ಸಿಕ್ಕಿರಲಿಲ್ಲ ನನಗೆ. ಸೊ ನಾನು ಮೀಡಿಯಮ್ ಆಗಿರೋ ಸೌತೆಕಾಯಿನ ತಗೊಂಡಿದ್ದೀನಿ. ನಾನಿಲ್ಲಿ ಒಂದು ಗಾಜಿನ ಕಪ್ಗೆ ನೆನೆಸಿಟ್ಟಿರುವ ಹೆಸರು ಬೇಳೆಯನ್ನು ಹಾಕಿದೆ. ಅದಾದಮೇಲೆ ಹೆಚ್ಚಿಟ್ಟಿರುವ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹಾಕಿದೆ. ಇದಾದಮೇಲೆ ಏನು ನಾವು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಟಿದ್ವಲ್ಲ ಸೌತೆಕಾಯಿ, ಅದನ್ನು ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಚೆನ್ನಾಗಿ ಎಲ್ಲದಕ್ಕೂ ಕೂಡ ಹೊಂದ್ಕೊಳ್ಳೋ ಹಾಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ರುಚಿ ರುಚಿಯಾದ ಸಿಂಪಲ್ ಆಗಿರೋ kosambari ಸವಿಯಲು ಸಿದ್ಧ. ಈ ರೆಸಿಪಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದಾದಮೇಲೆ ನಾನೊಂದು ಕಪ್ಗೆ ಹಾಗೂ ಇನ್ನೊಂದು ಕಪ್ಗೆ ನನ್ನ ರೂಮ್ಮೇಟ್ಗೆ ಕೊಟ್ಟೆ. ಸೊ ಇದೇ ಈ ರೀತಿಯಾಗಿ ಸಿಂಪಲ್ ಆಗಿ ಕೋಸಂಬರಿಯನ್ನು ಮಾಡಬಹುದು. PGಯಲ್ಲಿದ್ದವರು, ಹೊರಗಡೆ ಇದ್ದವರು ಈ ರೀತಿಯಾಗಿ ಯಾವುದೇ ಗ್ಯಾಸ್ ಇಲ್ಲದೆ ಏನೂ ಇಲ್ಲದೆ ಹಸಿವಾದಾಗ, ಕ್ರೇವಿಂಗ್ ಆದಾಗ ಈ ರೀತಿ ಕೋಸಂಬರಿಯನ್ನು ಮಾಡಿಕೊಂಡು ತಿನ್ನಬಹುದು. ಈ ಕಪ್ ನನಗೆ, ಈ ಕಪ್ ನನ್ನ ಇನ್ನೊಬ್ಬರು PG ಫ್ರೆಂಡ್ಗೆ. ಈ ಸಿಂಪಲ್ ಆಗಿರೋ kosambari resipe ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for the watching.